ಇದೀಗ 77ನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಸಂಸ್ಕಾರ ಭಾರತಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ವಿಭಾಗ ಇನ್ನರ್‌ವೀಲ್ ಕ್ಲಬ್ ವತಿಯಿಂದ ನಡೆದಂತಹ ತಾಲೂಕು ಮಟ್ಟದ ದೇಶಭಕ್ತಿ ಗೀತೆ ಈ ಸ್ಪರ್ಧೆಯಲ್ಲಿ 8ರಿಂದ 10ನೇ ತರಗತಿ ವಿಭಾಗದಲ್ಲಿ ಪ್ರಶಸ್ತಿಯನ್ನ ಪಡೆದಂತಹ ದೇಶಭಕ್ತಿ ಗೀತೆಗಳು ಇದೀಗ ಪ್ರಸಾರಗೊಳ್ಳಲಿದೆ. ಪ್ರಥಮ ಬಹುಮಾನವನ್ನು ಪಡೆದಂತಹ ಇಂದ್ರಪ್ರಸ್ಥ ವಿದ್ಯಾಲಯ ಉಪ್ಪಿನಂಗಡಿ ಇಲ್ಲಿನ ವಿದ್ಯಾರ್ಥಿನಿ ಆದ್ಯ ಅವರ ಪ್ರಥಮ ಸ್ಥಾನ ಪಡೆದ ದೇಶಭಕ್ತಿ ಗೀತೆಯನ್ನ ಕೇಳೋಣ.
ಆ ಭಾರತಿ ನಿನ್ನ ಕಣಕಣದಲ್ಲೂ, ಭಾರತಿ ನಿನ್ನ ಕಣಕಣದಲ್ಲೂ ಉಪಾಸನೆಯ ಭಾವ, ಉಪಾಸನೆಯ ಭಾವ. ಭಾರತಿ ನಿನ್ನ ಕಣಕಣದಲ್ಲೂ ಉಪಾಸನೆಯ ಭಾವ, ಉಪಾಸನೆಯ ಭಾವ. ಆರತಿಯಾಗಿದೆ ನಿನ್ನ ನೆನೆದರೆ, ಆರತಿಯಾಗಿದೆ ನಿನ್ನ ನೆನೆದರೆ, ನಮ್ಮಯ ಈ ಜೀವ, ನಮ್ಮಯ ಈ ಜೀವ, ನಮ್ಮಯ ಈ ಜೀವ, ನಮ್ಮಯ ಈ ಜೀವ. ಭಾರತಿ ನಿನ್ನ ಕಣಕಣದಲ್ಲೂ ಉಪಾಸನೆಯ ಭಾವ, ಉಪಾಸನೆಯ ಭಾವ. ಸನಿದ ನಿದ ಬನಿದ ಪದ ಪಗದ ಪಗ ಪಗರಿ ಪಗರಿ ಗರಿಸ. ಉಪನಿಷತ್ತು ವೇದ ಮಂತ್ರ ಘೋಷದಿ ಬದುಕಿನ ಬೆಳಕಿದೆ. ರಾಮಕೃಷ್ಣ ಚರಿತೆ ಗೀತೆ ನುಡಿಯಲಿ ಅಮೃತದ ಸವಿದೆ. ಉಪನಿಷತ್ತು ವೇದ ಮಂತ್ರ ಘೋಷದಿ ಬದುಕಿನ ಬೆಳಕಿದೆ. ರಾಮಕೃಷ್ಣ ಚರಿತೆ ಗೀತೆ ನುಡಿಯಲಿ ಅಮೃತದ ಸವಿದೆ. ಗಂಗೆ ತುಂಗೆ ಪುಣ್ಯ ತೀರ್ಥ ಜಲಧಾರೆ, ಕವಿವರರ ಕಾವ್ಯದ ರಸಧಾರೆ. ಗಂಗೆ ತುಂಗೆ ಪುಣ್ಯ ತೀರ್ಥ ಜಲಧಾರೆ, ಕವಿವರರ ಕಾವ್ಯದ ರಸಧಾರೆ. ಅಜಂತ ಎಲ್ಲೋರ ಬೇಲೂರು, ಕಣ ಕಣದಲು ಕಲೆಯ ಕುಸುರು, ಕಣ ಕಣದಲು ಕಲೆಯ ಕುಸುರು.
ಭಾರತಿ ನಿನ್ನ ಕಣಕಣದಲ್ಲೂ ಉಪಾಸನೆಯ ಭಾವ, ಉಪಾಸನೆಯ ಭಾವ, ಉಪಾಸನೆಯ ಭಾವ, ಉಪಾಸನೆಯ ಭಾವ. ಸನಿದ ನಿದ ಬನಿದ ಬದ ಪಗದ ಪಗ ಪಗರಿ ಪಗರಿ ಗರಿ ಸ. ರಜತ ಶಿಖರದೆತ್ತರದಲ್ಲಿ ಚಂದಿರ ಗೌರಿ ಶಂಕರ, ಬೆಳ್ಳಿ ತೆರೆಯ ಮೊರೆತದಲ್ಲಿ ಚಕೋರಿ ಕನ್ಯಾಕುಮಾರಿ. ರಜತ ಶಿಖರದೆತ್ತರದಲ್ಲಿ ಚಂದಿರ ಗೌರಿ ಶಂಕರ, ಬೆಳ್ಳಿ ತೆರೆಯ ಮೊರೆತದಲ್ಲಿ ಚಕೋರಿ ಕನ್ಯಾಕುಮಾರಿ. ರತ್ನರಾಶಿ ಭರತ ಭುವಿಯ ಒಡಲಲಿ ಕತೆಯ ಮಂತ್ರ ಅನೇಕತೆಯಲಿ. ರತ್ನರಾಶಿ ಭರತ ಭುವಿಯ ಒಡಲಲಿ ಏಕತೆಯ ಮಂತ್ರ ಅನೇಕತೆಯಲಿ. ವಿಂಧ್ಯ ಸಹ್ಯಾದ್ರಿಯ ರಾವಳಿ ನಯನ ಮನೋಹರ ಕರಾವಳಿ, ನಯನ ಮನೋಹರ ಕರಾವಳಿ. ಭಾರತೀ ನಿನ್ನ ಕಣಕಣದಲ್ಲೂ ಉಪಾಸನೆಯ ಭಾವ, ಉಪಾಸನೆಯ ಭಾವ. ಆರತಿಯಾಗಿದೆ ನಿನ್ನ ನೆನೆದರೆ, ಆರತಿಯಾಗಿದೆ ನಿನ್ನ ನೆನೆದರೆ, ನಮ್ಮಯ ಈ ಜೀವ, ನಮ್ಮಯ ಈ ಜೀವ, ನಮ್ಮಯ ಈ ಜೀವ, ನಮ್ಮಯ ಈ ಜೀವ. ಭಾರತೀ ನಿನ್ನ ಕಣಕಣದಲ್ಲೂ ಉಪಾಸನೆಯ ಭಾವ, ಉಪಾಸನೆಯ ಭಾವ, ಉಪಾಸನೆಯ ಭಾವ, ಉಪಾಸನೆಯ ಭಾವ, ಉಪಾಸನೆಯ ಭಾವ, ಉಪಾಸನೆಯ ಭಾವ.
ಇದುವರೆಗೆ ಪ್ರಥಮ ಸ್ಥಾನವನ್ನ ಪಡೆದಂತಹ ಇಂದ್ರಪ್ರಸ್ಥ ವಿದ್ಯಾಲಯ ಉಪ್ಪಿನಂಗಡಿ ಇಲ್ಲಿನ ವಿದ್ಯಾರ್ಥಿನಿ ಆದ್ಯ ಅವರ ದೇಶಭಕ್ತಿ ಗೀತೆಯನ್ನ ಕೇಳಿದಿರಿ. ಇನ್ನು ಮುಂದೆ ಅಂಬಿಕಾ ವಿದ್ಯಾಲಯ ಪುತ್ತೂರು ಇಲ್ಲಿನ ವಿದ್ಯಾರ್ಥಿನಿ ರಕ್ಷಾ ಎಸ್ಎಸ್ ಅವರ ದ್ವಿತೀಯ ಸ್ಥಾನ ಪಡೆದಂತಹ ದೇಶಭಕ್ತಿ ಗೀತೆಯನ್ನ ಕೇಳೋಣ.
ನೆತ್ತಿಯಲ್ಲಿ ಗಿರಿ ಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ, ಸುತ್ತಲೂ ಸಾಗರ ವಸ್ತ್ರವ ಧರಿಸಿದ ಮಾತೆಗಿದೋ ನಮನ, ಮಾತೆಗಿದೋ ನಮನ.
ನೆತ್ತಿಯಲ್ಲಿ ಗಿರಿ ಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ. ನೆತ್ತಿಯಲ್ಲಿ ಗಿರಿ ಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ. ಸುತ್ತಲೂ ಸಾಗರ ವಸ್ತ್ರವ ಧರಿಸಿದ ಮಾತೆಗಿದೋ ನಮನ. ಸುತ್ತಲೂ ಸಾಗರ ವಸ್ತ್ರವ ಧರಿಸಿದ ಮಾತೆಗಿದೋ ನಮನ. ಭಾರತಾಂಬೆಗೆ ನಮನ. ನೆತ್ತಿಯಲ್ಲಿ ಗಿರಿ ಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ. ನೆತ್ತಿಯಲ್ಲಿ ಗಿರಿ ಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ. ಸುತ್ತಲೂ ಸಾಗರ ವಸ್ತ್ರವ ಧರಿಸಿದ ಮಾತೆಗಿದೋ ನಮನ. ಸುತ್ತಲೂ ಸಾಗರ ವಸ್ತ್ರವ ಧರಿಸಿದ ಮಾತೆಗಿದೋ ನಮನ. ಭಾರತಾಂಬೆಗೆ ನಮನ. ಕೋಟಿ ಕೋಟಿ ಕೈ ಕೋಟಿ ಕೋಟಿ ಕಣ್ತಾಳಿ ನಿಂತರೂನು, ಕೋಟಿ ಕೋಟಿ ಕೈ ಕೋಟಿ ಕೋಟಿ ಕಣ್ತಾಳಿ ನಿಂತರೂನು, ಸಾಟಿ ಇಲ್ಲದ ಏಕರೂಪಾದ ತಾಯಿಗಿದೋ ನಮನ. ಸಾಟಿ ಇಲ್ಲದ ಏಕರೂಪಾದ ತಾಯಿಗಿದೋ ನಮನ. ಭಾರತಾಂಬೆಗೆ ನಮನ. ಮರಗಿಡ ಆಡಿ ತೀಡುವ ಗಾಳಿಯ ಪರಿಮಳ ನಿನ್ನುಸಿರು, ನೀ ಧರಿಸಿರುವ ಪೀತಾಂಬರವೇ ಶಾಲಿವನದ ಹಸಿರು. ಮರಗಿಡ ಆಡಿ ತೀಡುವ ಗಾಳಿಯ ಪರಿಮಳ ನಿನ್ನುಸಿರು, ನೀ ಧರಿಸಿರುವ ಪೀತಾಂಬರವೇ ಶಾಲಿವನದ ಹಸಿರು. ಹಗಲಲಿ ಸೂರ್ಯ ಇರುಳಲಿ ಚಂದ್ರ ನಿನ್ನ ಹಣೆಯ ತಿಲಕ. ಹಗಲಲಿ ಸೂರ್ಯ ಇರುಳಲಿ ಚಂದ್ರ ನಿನ್ನ ಹಣೆಯ ತಿಲಕ. ಎಂತ ಶ್ರೀಮಂತ ರೂಪ ನಿನ್ನದು ನೋಡಿ ನಮಗೆ ಪುಳಕ. ಎಂತ ಶ್ರೀಮಂತ ರೂಪ ನಿನ್ನದು ನೋಡಿ ನಮಗೆ ಪುಳಕ, ನೋಡಿ ನಮಗೆ ಪುಳಕ. ನೆತ್ತಿಯಲ್ಲಿ ಗಿರಿ ಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ. ನೆತ್ತಿಯಲ್ಲಿ ಗಿರಿ ಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ. ಸುತ್ತಲೂ ಸಾಗರ ವಸ್ತ್ರವ ಧರಿಸಿದ ಮಾತೆಗಿದೋ ನಮನ. ಸುತ್ತಲೂ ಸಾಗರ ವಸ್ತ್ರವ ಧರಿಸಿದ ಮಾತೆಗಿದೋ ನಮನ. ಭಾರತಾಂಬೆಗೆ ನಮನ. ಸಾವಿರ ಧಾರೆಗಳಾದರೂ ಒಂದೇ ಸಾಗರ ನಮ್ಮ ಗುರಿ. ಸಾವಿರ ಧಾರೆಗಳಾದರೂ ಒಂದೇ ಸಾಗರ ನಮ್ಮ ಗುರಿ. ಸಾವಿರ ರೇಷ್ಮೆ ಎಲೆಗಳು ಸೇರಿದ ಪತ್ತಲ ನಮ್ಮ ಸಿರಿ. ಸಾವಿರ ಧಾರೆಗಳಾದರೂ ಒಂದೇ ಸಾಗರ ನಮ್ಮ ಗುರಿ. ಸಾವಿರ ರೇಷ್ಮೆ ಎಲೆಗಳು ಸೇರಿದ ಪತ್ತಲ ನಮ್ಮ ಸಿರಿ. ನೂರು ಶಕ್ತಿಗಳ ಸುಂದರ ಸಂಗಮ ಸಂಸ್ಕೃತಿ ನಾಡು. ನೂರು ಶಕ್ತಿಗಳ ಸುಂದರ ಸಂಗಮ ಸಂಸ್ಕೃತಿ ನಾಡು. ಒಟ್ಟುಗೂಡಲು ನಾಡಿನ ದುಡಿಮೆಗೆ ನಮಗೆ ಯಾರು ಈಡು. ಒಟ್ಟುಗೂಡಲು ನಾಡಿನ ದುಡಿಮೆಗೆ ನಮಗೆ ಯಾರು ಈಡು, ನಮಗೆ ಯಾರು ಈಡು. ನೆತ್ತಿಯಲ್ಲಿ ಗಿರಿ ಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ.
ನೆತ್ತಿಯಲ್ಲಿ ಗಿರಿ ಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ, ಸುತ್ತಲೂ ಸಾಗರ ವಸ್ತ್ರವ ಧರಿಸಿದ ಮಾತೆಗಿದೋ ನಮನ, ಭಾರತಾಂಬೆಗೆ ನಮನ. ಕೋಟಿ ಕೋಟಿ ಕೈ ಕೋಟಿ ಕೋಟಿ ಕಣ್ತಾಳಿ ನಿಂತರೂನು, ಕೋಟಿ ಕೋಟಿ ಕೈ ಕೋಟಿ ಕೋಟಿ ಕಣ್ತಾಳಿ ನಿಂತರೂನು, ಸಾಟಿ ಇಲ್ಲದ ಏಕರೂಪಾದ ತಾಯಿಗಿದೋ ನಮನ, ಸಾಟಿ ಇಲ್ಲದ ಏಕರೂಪಾದ ತಾಯಿಗಿದೋ ನಮನ, ಭಾರತಾಂಬೆಗೆ ನಮನ. ಆ ಆ ಆ ಆ ಆ ಭಾರತಾಂಬೆಗೆ ನಮನ, ಭಾರತಾಂಬೆಗೆ ನಮನ, ಭಾರತಾಂಬೆಗೆ ನಮನ. Thank you.
ಇದುವರೆಗೆ ಅಂಬಿಕಾ ವಿದ್ಯಾಲಯದ ವಿದ್ಯಾರ್ಥಿನಿ ರಕ್ಷಾ ಎಸ್ಎಸ್ ಅವರ ದೇಶಭಕ್ತಿ ಗೀತೆಯ ದ್ವಿತೀಯ ಸ್ಥಾನವನ್ನು ಪಡೆದಂತಹ ದೇಶಭಕ್ತಿ ಗೀತೆಯನ್ನ ಕೇಳಿದಿರಿ. ಇನ್ನು ಮುಂದೆ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ ತೆಂಕಿಲ ಇಲ್ಲಿನ ವಿದ್ಯಾರ್ಥಿನಿ ಸುಪ್ರಜಾ ಅವರ ತೃತೀಯ ಸ್ಥಾನವನ್ನ ಪಡೆದಂತಹ ದೇಶಭಕ್ತಿ ಗೀತೆಯನ್ನ ಕೇಳೋಣ.
ಸಾ ಸಾ ಸರಿ ಸದ ಸರಿ ಗರಿ ಗ ಸಾರಿ ಗರಿ ಸದ ರೀ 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 ಗರಿ ಸದ ರಿ ಸದ ಪ ಗ ಗ ಪದ ಪದ ಸ ಪದ ಗರಿ ಸ ಸಾ ಸಾ ಸರಿ ಸದ ಸರಿ ಗರಿ ಗ ಸಾರಿ ಗರಿ ಸದ ರೀ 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 ಗರಿ ಸದ ರಿ ಸದ ಪ ಗ ಗ ಪದ ಪದ ಸ ಪದ ಗರಿ ಸ. ಭಾರತ್ ವಂದೇ ಮಾತರಂ, ಜಯ ಭಾರತ್ ವಂದೇ ಮಾತರಂ. रुक न पाए तूफानों में सबसे आगे बढ़े कदम। जीवन पुष्प चढ़ाने निकले माता के चरणों में हम, माता के चरणों में हम, माता के चरणों में हम। ಸರಿ ನಿ ಸ ಪ ನಿ ಮ ಪ ರಿ ಮ ಪ ಮ ರಿ ಮರಿ ಪ ಮ ನಿ ಪ ಸ ನಿ ಮ ರಿ ಸ ನಿ ಸ ನಿ ಸರಿ ಮ ಪ ಮ ರಿ ಪ ಮ ರಿ ಸ ನಿ ರಿ ಸ ನಿ ಸರಿ ನಿ ಪ ಮ ನಿ ಪ ಮ ಪ ನಿ ಸ ಮ ರಿ ಸರಿ ಸ ನಿ ಸ ನಿ ಪ ನಿ ಪ ಮ ಪ ನಿ ಸಾ. मस्तक पर हिमराज विराजित उन्नत माता माता का चरण धो रहा विशाल सागर देश ही सुंदरता का। मस्तक पर हिमराज विराजित उन्नत माता माता का चरण धो रहा विशाल सागर देश ही सुंदरता का। हरियाली साड़ी पहने माँ आ, आ, हरियाली साड़ी पहने माँ गीत तुम्हारे गाए हम, गीत तुम्हारे गाए हम। भारत वंदे मातरम, जय भारत वंदे मातरम। ಸಾನಿ the ಪ ಮ ಗ ಮ ಪ ಮ ಗ ರಿ ಸ ರಿ ಗ ರಿ ಗ ಮ ಗ ಪ ಮ ದ ಪ ದ ಮ ಪ ದ ನಿ ಸ ರಿ ನಿ ಸ ದ ನಿ ಪ ದ ಮ ಪ ಗ ಮ ಗ ಸ ಮ ಗ ಪ ಮ ದ ಪ ಸ ನಿ ದ ನಿ ಸ ಸ ನಿ ದ ಪ ಮ ಗ ಮ ಪ ಮ ಗ ರಿ ಸ ರಿ ಗ ರಿ ಗ ಮ ಗ ಪ ಮ ದ ಪ ದ ಮ ಪ ದ ನಿ ಸ ರಿ ನಿ ಸ ದ ನಿ ಪ ದ ಮ ಪ ಗ ಮ ಗ ಸ ಮ ಗ ಪ ಮ ದ ಪ ಸ ನಿ ದ ನಿ ಸ ಪ ದ ಪ ಮ ಪ ದ ಪ ಮ ಪ ದ ನಿ ದ ಪ ದ ನಿ ದ ಪ ದ ನಿ ಸ ನಿ ದ ನಿ ಸ ನಿ ದ ನಿ ಸ ನಿ ಗ ರಿ ಸ ನಿ ದ ನಿ ಸಾ. नदियों की पावन धारा है मंगलमाला गंगा की, कमर बंद है विंध्याद्री का सातपुरा की श्रेणी की। नदियों की पावन धारा है मंगलमाला गंगा की, कमर बंद है विंध्याद्री का सातपुरा की श्रेणी की। सह्याद्री का वज्रहस्त है, वज्रहस्त है, वज्रहस्त है, सह्याद्री का वज्रहस्त है। पौरुष को पहचाए हम, पौरुष को पहचाए हम। भारत वंदे मातरम, जय भारत वंदे मातरम, भारत वंदे मातरम, जय भारत वंदे मातरम.
ಸಗರಿ ಗ ಮ ಪದ ನೀ ದ ಪ ಮ ನೀ ದ ಪ ಮ ಗ ರಿ ಗ. ಸಗರಿ ಗ ಮ ಪದ ನೀ ದ ಪ ಮ ನೀ ದ ಪ ಮ ಗ ರಿ ಸ. ಸಗರಿ ಗ ಮ ಪದ ನೀ ದ ಪ ಮ ನೀ ದ ಪ ಮ ಗ ರಿ ಗ. ಸಗರಿ ಗ ಮ ಪದ ನೀ ದ ಪ ಮ ನೀ ದ ಪ ಮ ಗ ರಿ ಸ. ನಿ ಸ ಮ ಗ ರಿ ಗ ನಿ ಸ ಮ ಗ ರಿ ಸ. ಮದ ನಿ ಸರಿ ಸಾ ಮ ಗ ರಿ ಸ. नहीं किसी की सम्मुख हमने अपना शीश झुकाया है, जो हमसे टकराने आए हार उसी का आया है। नहीं किसी की सम्मुख हमने अपना शीश झुकाया है, जो हमसे टकराने आए हार उसी का आया है। तेरा वैभव सदा रहे, ए तेरा वैभव सदा रहे, माँ विजय ध्वज फहराए हम, माँ विजय ध्वज फहराए हम। भारत वंदे मातरम, जय भारत वंदे मातरम। वंदे मातरम, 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 वंदे मातरम।
ಇದುವರೆಗೆ ತೃತೀಯ ಸ್ಥಾನವನ್ನು ಪಡೆದಂತಹ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ ತೆಂಕಿಲ ಇಲ್ಲಿನ ವಿದ್ಯಾರ್ಥಿನಿ ಸುಪ್ರಜಾ ಅವರಿಂದ ದೇಶಭಕ್ತಿ ಗೀತೆಯನ್ನ ಕೇಳಿದಿರಿ. ಇದುವರೆಗೆ 77ನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಸಂಸ್ಕಾರ ಭಾರತಿ ದಕ್ಷಿಣ ಕನ್ನಡ ಪುತ್ತೂರು ವಿಭಾಗ ಇನ್ನರ್ವೀಲ್ ಕ್ಲಬ್ ಮತ್ತು Radio Panchajanya ದ ವತಿಯಿಂದ ನಡೆದಂತಹ ತಾಲೂಕು ಮಟ್ಟದ ದೇಶಭಕ್ತಿ ಗೀತೆ ಸ್ಪರ್ಧೆಯಲ್ಲಿ 8ರಿಂದ 10ನೇ ತರಗತಿ ವಿಭಾಗದಲ್ಲಿ ಪ್ರಶಸ್ತಿಯನ್ನ ಪಡೆದಂತಹ ದೇಶಭಕ್ತಿ ಗೀತೆಯನ್ನ ಕೇಳಿದಿರಿ.